ನಮಸ್ಕಾರ ವೀಕ್ಷಕರೇ, ನೀವು ನೋಡ್ತಿರೋ VA talks. ಇವತ್ತಿನ ವಿಷಯ ಬಂದೇನಪ್ಪ ಅಂದರೆ, ಸೊ ಬಿಗ್ ಬಾಸ್ ಕಡೆಯಿಂದ ಒಂದು ಬಿಗ್ ಆದ ಅಪ್ಡೇಟ್ ಸಿಕ್ಕಿದೆ. ಹಾಗೂ ಸ್ಯಾಟರ್ಡೇ ಎಪಿಸೋಡಲ್ಲಿ ಏನೆಲ್ಲ ಆಗುತ್ತೆ ಅಂತ ನಿಮಗೆ ಈ ಪೂರ್ತಿಲಿ ವಿಡಿಯೋದಲ್ಲಿ ತಿಳಿಸ್ಕೊಡ್ತೀನಿ ವೀಕ್ಷಕರೇ. ಅದಕ್ಕಿಂತ ಮುಂಚೆ ಎಲ್ಲ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಲ್ಲ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಯಾರೆಲ್ಲ ಹೊಸ ವ್ಯೂವರ್ಸ್ ಈ ವಿಡಿಯೋನ ನೋಡ್ತಾ ಇದ್ದೀರಾ, ಅವರು ಸಹ ತಪ್ಪದೇನೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೂ ಈ ವಿಡಿಯೋನ ಒಂದು ಸೆಕೆಂಡು ಸ್ಕಿಪ್ ಮಾಡ್ದೇ ಕಂಪ್ಲೀಟಾಗಿ ನೋಡಿ ವೀಕ್ಷಕರೇ. ನಿನ್ನೆಯ ಎಪಿಸೋಡ್ ಬಗ್ಗೆ ಸ್ವಲ್ಪ ಡಿಸ್ಕಸ್ ಮಾಡೋದ ವೀಕ್ಷಕರೇ. ಸೊ ಏನೆಲ್ಲ ಆಯಿತು ನಿನ್ನೆ ಅನ್ನೋದನ್ನು ನೋಡ್ಕೊಬರೋಣ. ಸೊ ಮೊದಲನೇದಾಗಿ ವೀಕ್ಷಕರೇ, ಕಳಪೆ ಹಾಗೂ ಉತ್ತಮ. ಸೊ ಈ ವಾರದ ಉತ್ತಮ ನಿಮಗೆ ಗೊತ್ತಿರ್ಬೋದು, ಧನುಷ್ ಹಾಗೂ ರಕ್ಷಿತ್ ಅವ್ರಿಗೆ ಸಿಕ್ತು. ನಿಮ್ಮ ಪ್ರಕಾರ ಕಮೆಂಟ್ ಮಾಡಿ, ಅವರಿಬ್ಬರಿಗೆ ಅದು ಡಿಸರ್ವ್ ಆಗಿದೆಯಾ ಇಲ್ವಾ ಅನ್ನೋದನ್ನ ಕಮೆಂಟ್ ಮಾಡಿ. ನಿಮ್ಮ ಪ್ರಕಾರ ಯಾರಿಗೆ ಉತ್ತಮ ಸಿಗಬೇಕಾಗಿತ್ತು ಅಂತಲೂ ಕಮೆಂಟ್ ಮಾಡಿ ವೀಕ್ಷಕರೇ. ಅದರ ನಂತರ ಈ ವಾರದ ಕಳಪೆ. ಈ ವಾರದ ಕಳಪೆ ವೀಕ್ಷಕರೇ, ನಿಮ್ಗೆಲ್ಲರೂ ಗೊತ್ತಿರ್ಬೋದು, ಧ್ರುವಂತ್ ಅವ್ರಿಗೆ ಸಿಕ್ಕಿದೆ. ಸೊ ಧ್ರುವಂತ್ ಅವ್ರಿಗೆ ಸಿಗಬೇಕಾಗಿತ್ತ, ಬೇರೆಯವ್ರಿಗೆ ಸಿಗಬೇಕಾಗಿತ್ತ ಅನ್ನೋದನ್ನ ಕಮೆಂಟ್ ಮಾಡಿ. ಸೊ ನಿಮ್ಮ ಪ್ರಕಾರ ಏನನ್ಸುತ್ತೆ ಅಂತಲೂ ಕಮೆಂಟ್ ಮಾಡಿ ವೀಕ್ಷಕರೇ. ತದನಂತರ ವೀಕ್ಷಕರೇ, ಕ್ಯಾಪ್ಟನ್ಸಿ ಟಾಸ್ಕ್. ಸೊ ಅಶ್ವಿನಿ ಹಾಗೂ ಧನುಷ್ ಅವರು ಈ ವಾರದ ಫೈನಲ್ ಕ್ಯಾಪ್ಟನ್ಸಿ ಟಾಸ್ಕ್ನ ಆಡಿದ್ರು. ಅಲ್ಲಿ ಲೈಕ್ ಧನುಷ್ ಅವರು ಸ್ವಲ್ಪ ಮೋಸ ಮಾಡೋದ್ರಿಂದ ಅದನ್ನು ಗುರುತಿಸಿ ಬಿಗ್ ಬಾಸ್ ಅವರು ಅವ್ರಿಗೆ ಲೈಕ್ ಮನೆಯವ್ರಿಗೆಲ್ಲ ಚಾನ್ಸ್ ಕೊಡ್ತಾರೆ, ಯಾರಿಗೆ ಯಾರು ಕ್ಯಾಪ್ಟನ್ ಆಗಬೇಕು ಅಂತ ಹೇಳಿ ಅಂತ. ಅದೇ ರೀತಿಯಾಗಿ ಸೊ ಧನುಷ್ ಅವರು ಈ ವಾರದ ಕ್ಯಾಪ್ಟನ್ ಆಗಿದ್ದಾರೆ ಅಂತ ನಿಮಗೂ ಗೊತ್ತಿರ್ಬೋದು. ಸೊ ಅವರ ಏನು ಲೈಕ್ ತಪ್ಪನ್ನ ಈ ಸಂಡೇ ಎಪಿಸೋಡಲ್ಲಿ ಇಲ್ಲ ಸ್ಯಾಟರ್ಡೇ ಎಪಿಸೋಡಲ್ಲಿ ಹೇಳ್ಕೊಂಡ್ರೆ ತುಂಬ ಒಳ್ಳೆಯದಾಗುತ್ತೆ ವೀಕ್ಷಕರೇ. ಏನಕ್ಕಪ್ಪ ಅಂದರೆ, ಅವರ ವ್ಯಕ್ತಿತ್ವದ ಬಗ್ಗೆ ಗೊತ್ತಾಗುತ್ತೆ ನಮಗೆಲ್ಲರಿಗೂ ಅವ್ರೇನಾದ್ರು ಹೇಳ್ಕೊಂಡ್ರೆ. ಲೈಕ್ ನನ್ನ ಮಿಸ್ಟೇಕು ನನಗೆ ಗೊತ್ತಾಗಿದೆ, ಅಶ್ವಿನಿ ಮೇಡಮ್ ಅವ್ರಿಗೆ ಲೈಕ್ ಈ ಚಾನ್ಸ್ನ ಕೊಡಿ, ಇಲ್ಲಾಂದರೆ ಇಬ್ರಿಗೂ ಬೇಡ ಅಂತಲೂ ಹೇಳ್ಬೋದು ವೀಕ್ಷಕರೇ. ಸೊ ಅವರ ಆಪ್ಷನ್ನು ಅದು ನಿಮಗೂ ಗೊತ್ತಾಗಿಲ್ಲ ಇನ್ನೂ ಏನು ಹೇಳಿದ್ದಾರೆ ಅಂತ. ಇನ್ನು ಅದ್ರ ಬಿಟ್ಟರೆ ವೀಕ್ಷಕರೇ, ಸೊ ಬಿಗ್ ಬಾಸ್ ಅವರು ಎರಡು ಪ್ರೋಮೋಗಳು ಬಿಟ್ಟರು. ಬೆಳಗ್ಗೆಯ ಪ್ರೋಮೋದಲ್ಲಿ ಏನಪ್ಪ ಹೇಳಿದ್ರು ಕಿಚ್ಚ ಸುದೀಪ್ ಅವರು ಅಂದರೆ, ಯಾರೆಲ್ಲ ತುಂಬ ಫೇಮಸ್ ಆಗಿದ್ರು ಅವರೆಲ್ಲ ಈ ಪದಗಳನ್ನ ಯೂಸ್ ಮಾಡಬಾರ್ದಾಗಿತ್ತು. ಅಂದರೆ ತುಂಬ ಒಳ್ಳೆ ಆಟನ ಆಡ್ಕೊಬರ್ತಾಯಿದ್ರು, ಬಟ್ ಈ ಕೊನೆ ವೀಕಲ್ಲಿ ಈ ಥರ ಮಾತುಗಳನ್ನ ಆಡಬಾರ್ದಾಗಿತ್ತು. ಅದು ಲೈಕ್ ಯಾರಿಗೆ ಅನ್ವಯಿಸ್ಬೋದು ಅಂದರೆ ಗಿಲ್ಲಿ ಅವ್ರಿಗೆ ಅನ್ವಯಿಸ್ಬೋದು ವೀಕ್ಷಕರೇ. ಸೊ ಈ ವಾರ ಕ್ಯಾಪ್ಟನ್ ಆಗಿ ಅವರು ಸ್ವಲ್ಪ ವಿಚಿತ್ರವಾಗಿ ಆಡಿದ್ರು ಅಂತ ಎಲ್ಲರೂ ಹೇಳ್ತಾರೆ. ಬಟ್ ನನ್ನ ಪ್ರಕಾರ ಏನಿದೆ, ಅವರು ಚೆನ್ನಾಗಿ ಆಡಿದ್ದಾರೆ. ಯಾರೆಲ್ಲ ಕೆಲಸ ಮಾಡ್ತಾಯಿದ್ರಲ್ಲ ಅವ್ರಿಗೆಲ್ಲ ಲೈಕ್ ಒಳ್ಳೆ ಶಾಸನ ಕೊಟ್ಟಿದ್ದಾರೆ ಅಂತ ಹೇಳ್ಬೋದು ವೀಕ್ಷಕರೇ. ಚೆನ್ನಾಗಿ ಆಡಿದ್ದಾರೆ ಅಂತ ನನ್ನ ಪ್ರಕಾರ ಅನಿಸುತ್ತೆ. ಆದರೆ ಒಂದು ಸೈಡ್ ಏನಿದೆ, ಎಲಿಮಿನೇಷನ್, ಸಾರಿ, ನಾಮಿನೇಷನ್ ಎಲ್ಲಿದೆ, ಅಲ್ಲಿ ಸ್ವಲ್ಪ ಗಿಲ್ಲಿಯವರು ಎಡವಿದ್ರು. ಲೈಕ್ ಕಾವ್ಯ ಅವ್ರನ್ನ ನಾಮಿನೇಟ್ ಮಾಡಬೇಕಾಯಿತು, ಬಟ್ ಅಲ್ಲಿ ಸ್ವಲ್ಪ ಎಡವ್ರಿದ್ರಿಂದ ಇವತ್ತು ಒಳ್ಳೆ ಕ್ಲಾಸ್ ಇರುತ್ತೆ ಅಂತ ಅನ್ಕೊಡ್ತೀನಿ. ಏನು ಕ್ಲಾಸ್ ಹೆಂಗೆ ತಗೋತಾರೆ ಅನ್ನೋದನ್ನ ತಿಳಿಸ್ಕೊಡ್ತೀನಿ, ವಿಡಿಯೋನ ಕಂಪ್ಲೀಟಾಗಿ ನೋಡಿ. ಇನ್ನೊಂದು ಪ್ರೋಮೋ ಬಿಟ್ಟರು, ಅದು ಗಿಲ್ಲಿ ಅವ್ರಿಗೆ ಕ್ಲಾಸ್ ತಗೋತಾ ಇರೋದು. ಸೊ ಎಲ್ಲರ ಒಪಿನಿಯನು ಕೇಳ್ತಾರೆ ವೀಕ್ಷಕರೇ, ಈ ವಾರದ ಕ್ಯಾಪ್ಟನ್ ಆಗಿರೋ ಗಿಲ್ಲಿ ಅವ್ರಿಗೆ ಹೇಗೆ ಅನಿಸ್ತು ನಿಮಗೆ ಅಂತ. ಮೊದಲನೇದಾಗಿ ಲೈಕ್ ಯಾರಪ್ಪ ಹೇಳೋದು ಅಂದರೆ ರಕ್ಷಿತ್ ಅವರು. ಸೊ ರಕ್ಷಿತ್ ಅವ್ರು ಏನಪ್ಪ ಹೇಳ್ತಾರೆ ಅಂದರೆ, ಕ್ಯಾಪ್ಟನ್ ಅನ್ಸ್ಲೇ ಇಲ್ಲ ಅಂತ ಹೇಳ್ತಾರೆ. ಸೊ ಅವ್ರ ಜೊತೆನೇ ಅವ್ರಿಗೇನೆ ಲೈಕ್ ಒಪಿನಿಯನ್ನ ಕೊಡ್ತಾಯಿದ್ರು ರಕ್ಷಿತ್ ಅವರು. ಗಿಲ್ಲಿ ಅವ್ರಿಗೇನೆ ಲೈಕ್ ನೀವು ಹಿಂಗಿರಬೇಕು ಹಂಗಿರಬೇಕು ಅಂತ ಹೇಳ್ತಾಯಿದ್ರು. ಸೊ ಇವಾಗ ಅವರೇ ಅವರು ಕ್ಯಾಪ್ಟನ್ ಅನಿಸ್ಲಿಲ್ಲ ಅಂತ ಹೇಳೋದು ಎಷ್ಟು ಸರಿ ಅಂತ ನನಗನ್ನಿಸ್ತಲ್ಲ ವೀಕ್ಷಕರೇ. ನಿಮ್ಮ ಪ್ರಕಾರ ಏನನ್ಸುತ್ತೆ ಅಂತ ಕಮೆಂಟ್ ಮಾಡಿ. ಅದರ ನಂತರ ರಘು ಅವರು ಹೇಳ್ತಾರೆ ಜವಾಬ್ದಾರಿ ಇರಲಿಲ್ಲ ಅಂತ. ಸೊ ನನಗೆ ಯಾಕೋ ಇದು ಸರಿಯಲ್ಲ ಅನಿಸುತ್ತೆ. ಏನಕ್ಕಪ್ಪ ಅಂದರೆ, ಅಶ್ವಿನಿ ಅವ್ರಿಗೆ ಲೈಕ್ ಕೆಲಸನ ಒಪ್ಪಿಸಿದ್ರು, ಅವ್ರು ಮಾಡೋಕ್ಕಂಟ ಅವರು ಬಿಡ್ತಿಲ್ಲ. ಸೊ ಅಲ್ಲೇ ನಮ್ಗೆ ಗೊತ್ತಾಗುತ್ತೆ ಅವರ ಜವಾಬ್ದಾರಿ ಏನು ಅಂತ. ನನಗೆ ಯಾಕೋ ಇದು ಸರಿಯಲ್ಲ ಅನಿಸುತ್ತೆ. ಇಲ್ಲಿ ಜವಾಬ್ದಾರಿ ಇಲ್ಲ ಅಂದಿದ್ರೆ ಅಶ್ವಿನಿ ಅವ್ರಿಗೂ ಹಾಗೂ ಗಿಲ್ಲಿ ಅವ್ರಿಗೂ ಜಗಳ ಆಗ್ತಾನೆ ಇಲ್ಲ ವೀಕ್ಷಕರೇ. ಸೊ ಅಲ್ಲಿ ಯಾಕೋ ನನಗೆ ಸರಿ ಇಲ್ಲ ಅಂತ ಅನಿಸುತ್ತೆ, ಲೈಕ್ ರಘು ಅವರ ಕೊಟ್ಟಿರೋ ಸ್ಟೇಟ್ಮೆಂಟು. ನೆಕ್ಸ್ಟು ಅಶ್ವಿನಿ ಅವರು ವೀಕ್ಷಕರೇ. ಸೊ ಅಶ್ವಿನಿ ಅವರು ಏನಪ್ಪ ಹೇಳ್ತಾರೆ ಅಂದರೆ, ಯಾರಿಗೆ ಲೈಕ್ ಒಂದು ಪಟ್ಟ ಸಿಗುತ್ತೆ, ಪಟ್ಟ ಸಿಕ್ತನಕರ ಅವರ ಅಹಂಕಾರ ಏನಿದೆ ಅದೆಲ್ಲ ಹೇಗೆ ಹೊರಗಡೆ ಬರುತ್ತೆ. ಅದೇ ರೀತಿಯಾಗಿ ಈ ವಾರ ಗಿಲ್ಲಿಯ ಅಹಂಕಾರ ಈ ವಾರ ಅವರು ಕ್ಯಾಪ್ಟನ್ ಆದ ಮೇಲೆ ಹೊರಗಡೆ ಬಂದಿದೆ, ಅವರ ವ್ಯಕ್ತಿತ್ವ ಅವರು ಹೊರಗಡೆ ತಂದಿದ್ದಾರೆ ಅಂತ ಹೇಳಿದ್ರು ವೀಕ್ಷಕರೇ. ಸೊ ನಿಮ್ಮ ಪ್ರಕಾರ ಏನನ್ಸುತ್ತೆ ಅಂತ ಕಮೆಂಟ್ ಮಾಡಿ. ಗಿಲ್ಲಿ ಅವರು ಆ್ಯಸ್ ಎ ಕ್ಯಾಪ್ಟನ್ ಚೆನ್ನಾಗಿ ಮಾಡಿದ್ದಾರೆ ಅಂತ ನನ್ನ ಪ್ರಕಾರ ಅನಿಸುತ್ತೆ. ಆದರೆ ಒನ್ ಸೈಡಲ್ಲಿ, ಆದರೆ ನಾಮಿನೇಷನಲ್ಲಿ ಸ್ವಲ್ಪ ಎಡವರು, ಅದು ಹೇಳಿದೆ ನಿಮಗೆ. ಇನ್ನು ನೆಕ್ಸ್ಟು ಯಾರಪ್ಪ ಹೇಳೋದು ಅಂದರೆ ಅದು ಸ್ಪಂದನ ಅವರು ವೀಕ್ಷಕರೇ. ಸ್ಪಂದನ ಅವರು ಏನಪ್ಪ ಹೇಳ್ತಾರೆ ಅಂದರೆ ವೀಕ್ಷಕರೇ, ಅದು ಕ್ಯಾಪ್ಟನ್ ಆಗಿ, ಗಿಲ್ಲಿಯಾಗಿ, ಕಂಟೆಸ್ಟೆಂಟ್ ಆಗಿ ಲೈಕ್ ಗಿಲ್ಲಿ ಅವರು ಟಾಕ್ಸಿಕ್ ಅನ್ಸ್ಬಿಟ್ರಂತೆ ಸ್ಪಂದನ ಅವ್ರಿಗೆ. ಸೊ ನನ್ನ ಪ್ರಕಾರ ಸ್ವಲ್ಪ ಅನಿಸಿದ್ರು. ಯಾಕಪ್ಪ ಅಂದರೆ ಅವರ ಜವಾಬ್ದಾರಿ ನೋಡ್ಬೋದು ನೀವು. ಲೈಕ್ ಅಶ್ವಿನಿ ಅವ್ರ ಮೇಡಮ್ ಜೊತೆ ಜಗಳ ಆಡೋದಿರಲಿ, ಅವರು ಯಾರಿಗೆಲ್ಲ ಕೆಲಸನ ವಹಿಸಿದ್ದಾರೆ, ಅವರೆಲ್ಲ ಕರೆಕ್ಟಾಗಿ ಮಾಡ್ತಾಯಿದ್ದಾರಾ ಇಲ್ವಾ, ಅದೆಲ್ಲ ನೋಡ್ಕೊಳ್ಳೋದ್ರಲ್ಲಿ ಟಾಕ್ಸಿಕ್ ಆದರು ಅಂತ ಹೇಳ್ಬೋದು ವೀಕ್ಷಕರೇ. ನಿಮ್ಮ ಪ್ರಕಾರ ಏನನ್ಸುತ್ತೆ ಅನ್ನೋದನ್ನ ಕಮೆಂಟ್ ಮಾಡಿ. ಗಿಲ್ಲಿಯವರು ಈ ವಾರ ಕ್ಯಾಪ್ಟನ್ಸಿನ ತುಂಬ ಚೆನ್ನಾಗಿ ನಿಭಾಯಿಸ್ತಿದ್ದಾರಾ ಇಲ್ಲ ನಿಭಾಯಿಸಿಲ್ವಾ ಅನ್ನೋದನ್ನ ಕಮೆಂಟ್ ಮಾಡಿ ವೀಕ್ಷಕರೇ. ತದನಂತರ ವೀಕ್ಷಕರೇ, ಅಶ್ವಿನಿ ಅವರು ಇನ್ನೊಂದು ಸ್ಟೇಟ್ಮೆಂಟು ಕೊಡ್ತಾರೆ. ನಾನು ಈ ವರ್ಷ ಲೈಕ್ ಕಪ್ನ ಗೆದ್ಕೊಂಡು ಮನೆಗೆ ಹೋಗ್ತೀನಿ ಹಾಗೂ ನನ್ನ ಜೊತೆನೇ ಫಿನಾಲೆಗೆ ಒಬ್ರನ್ನ ಕರ್ಕೊ ಹೋಗ್ತೀನಿ ಅನ್ನೋ ಸವಾಲನ್ನ ಗಿಲ್ಲಿಯವರು ಹಾಕಿದ್ರು ಅಂತ ಹೇಳ್ತಾರೆ. ಸೊ ಯಾರನ್ನ ಕರ್ಕೊ ಹೋಗ್ತಾರೆ ಅಂದರೆ ಅದು ಕಾವ್ಯ ಅವ್ರನ್ನ ವೀಕ್ಷಕರೇ. ಅವರು ಮೆನ್ಷನ್ ಮಾಡಿಲ್ಲ ಕಾವ್ಯ ಅಂತ, ಬಟ್ ಒಬ್ರನ್ನ ಕರ್ಕೊ ಹೋಗ್ತಾರೆ ಅಂತ ಮೆನ್ಷನ್ ಮಾಡಿದ್ರು. ಅದು ನನ್ನ ಪ್ರಕಾರ ಕಾವ್ಯನೇ ಅನಿಸುತ್ತೆ. ಏನಕ್ಕಪ್ಪ ಅಂದರೆ ಅವರೆಲ್ಲ ಸೇವ್ ಮಾಡ್ಕೊಬಂದರು. ಸೊ ಆದ್ದರಿಂದ ಕಾವ್ಯ ಅವ್ರನ್ನೇ ಪಾಯಿಂಟ್ ಔಟ್ ಮಾಡಿ ಹೇಳೋಕ್ಕಾಗಿಲ್ಲ ಅವ್ರಿಗೆ, ಲೈಕ್ ಇಂಡೈರೆಕ್ಟಾಗಿ ಹೇಳಿದ್ದಾರೆ ಕಾವ್ಯ ಅವ್ರಿಗೇನೆ ಅಂತ ಹೇಳ್ಬೋದು. ಅದರ ನಂತರ ಸ್ಪಂದನ ಅವರು ಇನ್ನೊಂದು ಸ್ಟೇಟ್ಮೆಂಟ್ನ ಕೊಡ್ತಾರೆ ವೀಕ್ಷಕರೇ. ಸೊ ಏನು ಸ್ಟೇಟ್ಮೆಂಟ್ ಅಂದರೆ, ಯಾರನ್ನೇ ನಿಲ್ಸಿದ್ರು ಕಾವ್ಯ ಅವ್ರನ್ನ ನಾಮಿನೇಟ್ ಮಾಡ್ತಾ ಇದ್ದಿಲ್ಲ ಅಂತ ಹೇಳ್ತಾರೆ. ಸೊ ನನ್ನ ಪ್ರಕಾರ ಅದು ಸರಿನೇ ಅನಿಸುತ್ತೆ. ಏನಕ್ಕಪ್ಪ ಅಂದ್ರೆ ಅವ್ರು ಸುಮಾರು ಕಡೆ ಕಾವ್ಯನ ನಾಮಿನೇಟ್ ಮಾಡಲೇ ಇಲ್ಲ, ಕೊನೆಗೂ ಅವರು ಮಾಡಲಿಲ್ಲ ವೀಕ್ಷಕರೇ. ಸೊ ಅಲ್ಲಿ ಸ್ವಲ್ಪ ಫೇವರಿಸಮ್ ಅನ್ಸುತ್ತೆ. ಇನ್ನು ಕೊನೆಗೆ ಕಿಚ್ಚ ಸುದೀಪ್ ಅವರು ಹೇಳ್ತಾರೆ, ಲೈಕ್ ಕಾವ್ಯ ಅವ್ರನ್ನ ಸೇವ್ ಮಾಡೋದು ಒಂದು ಟಾಸ್ಕ್ ಆಗ್ಬಿಟ್ಟಿತ್ತು ನಾಮಿನೇಷನ್ನು ಅಂತ. ಸೊ ಅಲ್ಲಿ ಗರಂ ಆಗ್ಬಿಡ್ತಾನೆ ಅಂತ ಹೇಳ್ಬೋದು ಕಿಚ್ಚ ಅವರು. ಸೊ ಈ ವಾರ ಕ್ಲಾಸು ಇಬ್ರಿಗೆ ತಗೋತಾರೆ. ಸೊ ಅದು ಅಶ್ವಿನಿ ಹಾಗೂ ಗಿಲ್ಲಿ ಅವ್ರಿಗೆ. ಅಶ್ವಿನಿ ಹಾಗೂ ಗಿಲ್ಲಿ ಅವರು ಇಬ್ಬರು ಜಗಳ ಆಡಿದ್ದು ಏನೇ ವಿಡಿಯೋ ಇದೆ, ಅದನ್ನು ಪ್ಲೇ ಮಾಡ್ತಾರೆ ಟಿವಿಲಿ ವೀಕ್ಷಕರೇ. ಸೊ ಟಿವಿಲಿ ಪ್ಲೇ ಮಾಡಿದಾಗ ಅಲ್ಲಿ ಗೊತ್ತಾಗುತ್ತೆ ಅಶ್ವಿನಿ ಅವರೇ ಫಸ್ಟು ವಾಯ್ಸ್ನ ರೇಸ್ ಮಾಡೋದು. ಅದಾದ ನಂತರ ಅವರು ಪೋರ್ಟ್ರೇಟ್ ಮಾಡ್ತಾರೆ ಮನೆಯವ್ರಿಗೆಲ್ಲ ಒಳಗಡೆ ಬಂದ್ಬಿಟ್ಟು, ಅವನೇ ನನಗೆ ಜಾಸ್ತಿ ರೇಸ್ ಮಾಡಿದ್ದು, ಅದರಿಂದ ನಾನು ಸಹ ಟ್ರಿಗರ್ ಆಗಿದೆ ಅಂತ. ಬಟ್ ಆದರೆ ಅಶ್ವಿನಿ ಅವರೇ ಫಸ್ಟು ಟ್ರಿಗರ್ ಆಗಿ ಲೈಕ್ ಅವರು ಲೈಕ್ ಜೋರು ಮಾಡಿದ್ದು ವಯಸ್ಸು. ಸೊ ಅದಾದ ನಂತರ ಗಿಲ್ಲಿ ಅವರು ರೈಸ್ ಮಾಡಿದ್ದು. ಸೊ ಗಿಲ್ಲಿ ಅವ್ರಿಗೆ ಮಸ್ತ್ ಕ್ಲಾಸ್ನ ತಗೋತಾರೆ. ಅದಾದ ನಂತರ ಅಶ್ವಿನಿ ಅವ್ರಿಗೆ ಸ್ವಲ್ಪ ಕೂಲ್ ಮಾಡ್ತಾರೆ ಅಂತ ಹೇಳ್ಬೋದು ಕಿಚ್ಚ ಸುದೀಪ್ ಅವರು. ಅದರ ನಂತರ ಇನ್ನೊಬ್ರಿಗೆ ಲೈಕ್ ಕ್ಲಾಸ್ ತಗೋಬೋದು ವೀಕ್ಷಕರೇ. ಅದು ಧನುಷ್ ಅವ್ರಿಗೆ ಈ ವಾರ ಕ್ಲಾಸ್ ತಗೋಬೋದು. ಏನಕ್ಕಪ್ಪ ಅಂದ್ರೆ ಅವರು ಕ್ಯಾಪ್ಟನ್ಸಿ ಟಾಸ್ಕೆಲ್ಲ ಅವ್ರು ಗೊತ್ತಾಗ್ದೇ ಮಾಡೋದ್ರ, ಗೊತ್ತಾಗೇ ಮಾಡೋದ್ರ ಅನ್ನೋದನ್ನ ಅವರು ಇನ್ನೂ ಹೇಳಿಲ್ಲ. ಸೊ ಅಲ್ಲಿ ಸ್ವಲ್ಪ ಕ್ಲಾಸ್ನ ತಗೋಬೋದು. ಅದು ಬಿಟ್ರೆ ಇನ್ನು ಉಸ್ತುವಾರಿಯಾಗಿದ್ದ ಗಿಲ್ಲಿ ಅವ್ರಿಗೆ, ರಾಶಿಕಾ ಅವ್ರಿಗೆ ಕ್ಲಾಸ್ನ ತಗೋಬೋದು ಅಂತ ಅನ್ಸುತ್ತೆ ವೀಕ್ಷಕರೇ. ಸೊ ನೋಡೋಣ, ಈ ವಾರದ ಕಿಚ್ಚನ ಚಪ್ಪಾಳೆ ಯಾರಿಗೆ ಅಂತ ಇನ್ನೂ ಗೊತ್ತಾಗಿಲ್ಲ. ಗೊತ್ತಾದರೆ ಪಕ್ಕಾ ತಿಳಿಸ್ಕೊಡ್ತೀನಿ ವೀಕ್ಷಕರೇ. ಸೊ ನೆಕ್ಸ್ಟ್ ವಿಷಯಕ್ಕೆ ಬಂದರೆ ಏನಪ್ಪ ಅಂದರೆ, ಇನ್ನೊಬ್ರು ಕ್ಲಾಸ್ ತೊಗೊಂಡಿದ್ದಾರೆ, ಅದು ಧ್ರುವಂತ್ ಅವ್ರಿಗೆ ವೀಕ್ಷಕರೇ. ಸೊ ಏನಕ್ಕೆ ಧ್ರುವಂತ್ ಅವ್ರಿಗೆ ಕ್ಲಾಸ್ ತೊಗೊಂಡಿದ್ದಾರೆ ಅಂದರೆ, ಲೈಕ್ ರಕ್ಷಿತಾ ಅವ್ರಿಗೆ ಕಚ್ಚಡ ಅಂತ, ಕಚ್ಚಡ ವರ್ತನೆ ಅಂತ ಹೇಳಿದ್ರಿಂದ ಕ್ಲಾಸ್ನ ತೊಗೊಂಡಿದ್ದಾರೆ ಅಂತ ಹೇಳ್ಬೋದು. ಸೊ ಅಲ್ಲೂ ಸ್ವಲ್ಪ ಕ್ಲಾಸ್ನ ತೊಗೊಂಡಿದ್ದಾರೆ. ಸೊ ಈ ವಾರ ಇಷ್ಟು ಜನಕ್ಕೆ ಎಲ್ಲ ಕ್ಲಾಸ್ನ ತೊಗೊಂಡಿದ್ದಾರೆ. ಸೊ ಈ ವಾರ ನಿಮ್ಮ ಪ್ರಕಾರ ಯಾರು ಮನೆಯಿಂದ ಹೊರಗಡೆ ಹೋಗಬೇಕು ಅನ್ನೋದನ್ನ ಕಮೆಂಟ್ ಮಾಡಿ ನೋಡೋಣ, ಎಷ್ಟು ಜನ ಕಮೆಂಟ್ ಮಾಡ್ತೀರಾ ಅಂತ. ನಿಮ್ಮ ಫೇವ್ರೆಟ್ ಕಂಟೆಸ್ಟೆಂಟ್ ಯಾರು ಅನ್ನೋದು ಸಹ ಕಮೆಂಟ್ ಮಾಡಿ, ನಾನು ತಿಳ್ಕೊತೀನಿ. ಧ್ರುವಂತ್ ಅವರು ಲೈಕ್ ಕಚ್ಚಡ ವರ್ತನೆ ಅಂತ ಹೇಳಿದ್ದು ಸರಿನಾ ತಪ್ಪ ಅನ್ನೋದನ್ನ ಕಮೆಂಟ್ ಮಾಡಿ. ಧ್ರುವಂತ್ ಅವರ ವರ್ತನೆ ಹೇಗಿದೆ ಅನ್ನೋದನ್ನ ಕಮೆಂಟ್ ಮಾಡಿ ವೀಕ್ಷಕರೇ. ಸೊ ನೋಡೋಣ. ಸೊ ಈ ವಾರ ಯಾರು ಮನೆಯಿಂದ ಹೊರಗಡೆ ಹೋಗ್ತಾರೆ ಅಂತ ತಿಳ್ಕೊಬೇಕಂದ್ರೆ ನಮ್ಮ ಇನ್ಸ್ಟಾಗ್ರಾಮ್ ಚಾನಲ್ನ ಫಾಲೋ ಮಾಡಿ ಇಟ್ಕೊಂಡಿರಿ. ಸೊ ಡಿಸ್ಕ್ರಿಪ್ಷನಲ್ಲಿ ಲಿಂಕ್ ಹಾಕಿರ್ತೀನಿ. ಸೊ ಫಾಲೋ ಮಾಡಿ ಇಟ್ಕೊಂಡಿರಿ, ನಿಮಗೆ ತಿಳಿಸ್ಕೊಡ್ತೀನಿ. ಅದರ ನಂತರ ಮುಂದಿನ ಬರೋಂಥ ವೀಡಿಯೋಸ್ಗಳಲ್ಲಿ ಸಹ ನಿಮಗೆ ತಿಳಿಸ್ಕೊಡ್ತೀನಿ ವೀಕ್ಷಕರೇ. ಸೊ ಸಬ್ಸ್ಕ್ರೈಬ್ ಮಾಡ್ಕೊಂಡಿರಿ, ನೋಟಿಫಿಕೇಷನ್ನ ಆನ್ ಮಾಡಿ, ಮರೀದೇನೆ ಆನ್ ಮಾಡಿ ವೀಕ್ಷಕರೇ. ಸೊ ಆದ್ದರಿಂದ ಹೊಸ ವೀಡಿಯೋಸ್ಗಳು ನಾನು ಏನೆಲ್ಲ ಬಿಡ್ತೀನಿ ಅದೆಲ್ಲ ನಿಮಗೆ ಸಿಗುತ್ತೆ. ಮೆಂಬರ್ಶಿಪ್ನ ಬೈ ಮಾಡಿ ನಿಮಗೆ ಇಷ್ಟ ಆದರೆ ವೀಕ್ಷಕರೇ. ಸೊ ಅಲ್ಲಿ ನಿಮಗೆ ಫಾಸ್ಟ್ ಅಪ್ಡೇಟ್ನ ತಿಳಿಸ್ಕೊಡ್ತಾ ಇರ್ತೀನಿ. ಸೊ ಅಲ್ಲಿ ನಿಮಗೆ ಮುಂಚೆನೇ ಲೈಕ್ ಪಬ್ಲಿಕ್ಕಿಂತ ಮುಂಚೆನೇ ಅಪ್ಡೇಟ್ಗಳನ್ನ ತಿಳಿಯುತ್ತೆ, ಯಾರಿಗೆ ಕಿಚ್ಚನ ಚಪ್ಪಾಳೆ ಸಿಗುತ್ತೆ ಅನ್ನೋದೆಲ್ಲ ತಿಳಿಸ್ಕೊಡ್ತೀನಿ ವೀಕ್ಷಕರೇ. ಸೊ ಆದ್ದರಿಂದ ಮೆಂಬರ್ನ ಲೈಕ್ ಮೆಂಬರ್ಶಿಪ್ ತಗೊಳ್ಳಿ ವೀಕ್ಷಕರೇ ಅಂತ ಹೇಳ್ತೀನಿ. ಇನ್ನು ಮುಂದೆ ವಿಡಿಯೋ ಯಾವ ಟಾಪಿಕ್ ಮೇಲೆ ಲೈಕ್ ಡಿಸ್ಕಸ್ ಮಾಡಬೇಕು, ಸೊ ಯಾವ್ದ್ರ ಬಗ್ಗೆ ಹೇಳಬೇಕು ಅನ್ನೋದನ್ನ ಕಮೆಂಟ್ ಮಾಡಿ. ನಿಮಗೆ ಪಕ್ಕಾ ಅದ್ರ ಬಗ್ಗೆ ಮುಂದಿನ ವಿಡಿಯೋದಲ್ಲಿ ತಿಳಿಸ್ಕೊಡ್ತೀನಿ ವೀಕ್ಷಕರೇ.